ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. We are matka guessing Kannada ಚಾನಲ್ಗೆ ಸ್ವಾಗತ. ನಾನು ಈ ವಾರದಲ್ಲಿ ನಾಳೆ ಬರ್ತಕ್ಕಂಥ ಒಂದು ಗೇಮನ್ನು, ಮೇನ್ ಬಜಾರಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೀನಿ ಈ ವಾರದಲ್ಲಿ. ಇದಕ್ಕಿಂತ ಮುಂಚೆ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವಿಡಿಯೋಗಳು ನಿಮಗೆ ಜಲ್ದಿ ಸಿಗ್ತವೆ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್. ಇಲ್ಲಿ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೆಂಟ್ರಲ್ಲಿ ಎಂಬತ್ತೊಂಬತ್ತು ಇರುತ್ತೆ. ಸೆಂಟ್ರಲ್ಲಿ ಎಂಬತ್ತೊಂಬತ್ತು, ಎಂಬತ್ತೊಂಬತ್ತಿಗೆ ತ್ರೀ ಡೌನ್ ಒನ್ ಡೌನ್ ಅಂತ ಐವತ್ತೆಂಟು ಬಂದಿರಬೇಕು. ಇದೇ ಮಾರ್ಕೆಟಲ್ಲೇ ತ್ರೀ ಡೌನ್ ಒನ್ ಡೌನ್ ನಿಮಗೆ ಇಲ್ಲಿ ಬರುತ್ತೆ. ತ್ರೀ ಡೌನ್ ಒನ್ ಡೌನ್ ಅಂತಂದು ಐವತ್ತೆಂಟು, ಇದಕ್ಕೆ ತ್ರೀ ಡೌನ್ ಒನ್ ಡೌನ್ ಅಂತಂದು ಇಪ್ಪತ್ತೇಳು, ಇಪ್ಪತ್ತೇಳು. ನೋಡಿ, ಫಸ್ಟ್ ಸೆಟ್ಟಿಗೆ ಬಂದಾಗ ನಾವು ಎಂಬತ್ತೊಂಬತ್ತು, ಇದೇ ಮಾರ್ಕೆಟಲ್ಲಿ ಎಂಟು ಓಪನ್ ಬಂದಿರಬೇಕು. ಎಂಬತ್ತೇಳು ಬಂದಿದೆ, ಎಂಟು ಓಪನ್ ಎಂಬತ್ತೇಳು. ಇಲ್ಲಿಂದ ನಾವು ಎಂಟು ಮನೆ ಪಕ್ಕದಲ್ಲಿ ಎರಡನೇ ಮಾರ್ಕೆಟಲ್ಲಿ ಎಣಿಸ್ಕೊಂಡು ಹೋಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಮನೆ ಬಂದರೆ ನಿಮ್ಗೆ ಎಂಟು ಕ್ಲೋಸ್ ಇರುತ್ತೆ. ಅಂದರೆ ಫಿಗರ್ ನಲವತ್ತೆಂಟು. ಎಂಟು ಓಪನ್ ಮತ್ತೆ ಬಿದ್ದಾಗ ಎಂಟು ಕ್ಲೋಸ್ ಎಂಟು ಮನೆಗೆ ಇರುತ್ತೆ. ನಾವು ಸೆಕೆಂಡ್ ಸೆಟ್ಟಿಗೆ ಬಂದಾಗ ಐವತ್ತೆಂಟು ಮತ್ತು ಐದು ಓಪನ್ ಇದೇ ಮಾರ್ಕೆಟಲ್ಲಿ ನೋಡ್ಕೊಂಬರ್ಬೇಕು ನಾವು. ಐದು ಓಪನ್ ಫಿಗರ್ ಐವತ್ತೆರಡು ಇದೆ. ಮತ್ತು ಇಲ್ಲಿಂದ ನಾವು ಐದು ಮನೆ ತೆಳಗೆ ಬರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಮನೆ. ಐದು ಮನೆ ಬಂದರೆ ಇಲ್ಲಿ ನಲವತ್ತೈದು ಇರುತ್ತೆ. ನಲವತ್ತೆಂಟಕ್ಕೆ ಸ್ಟಡಿ ತ್ರೀ ಡೌನ್ ಅಂತ. ಇಲ್ಲಿ ಫೈವ್ ಕ್ಲೋಸ್ ಇವನು, ಫೈವ್ ಓಪನ್, ಫೈವ್ ಓಪನ್ ಬಿದ್ದಮೇಲೆ ಫೈವ್ ಕ್ಲೋಸು. ನಾವಿಲ್ಲಿ ಲಾಸ್ಟ್ ಸೆಟ್ಟಿಗೆ ಬಂದಾಗ ಇಪ್ಪತ್ತೆರಡು, ಇಪ್ಪತ್ತೇಳು, ಎರಡು ಓಪನ್ ಬಂದಿರಬೇಕು ಅದೇ ಮಾರ್ಕೆಟಲ್ಲಿ. ನಮಗಿಲ್ಲಿ ಒಂದು ಎರಡನೇ ಮನೆಗೆ ಸ್ಟಡಿ ತ್ರೀ ಡೌನ್ ಅಂದರೆ ನಲವತ್ತೆಂಟು, ನಲವತ್ತೆಂಟಕ್ಕೆ ಸ್ಟಡಿ ತ್ರೀ ಡೌನ್ ನಲವತ್ತೈದು, ನಲವತ್ತೈದಕ್ಕೆ ಸ್ಟಡಿ ತ್ರೀ ಡೌನ್ ನಲವತ್ತೆರಡು. ಅಂದರೆ ನೋಡಿ, ಫಸ್ಟ್ ಸೆಟ್ಟು ಎಂಟು ಓಪನ್ ಬಂದಮೇಲೆ ಎಂಟನೇ ಮನೆಗೆ ನಲವತ್ತೆಂಟು, ಐವತ್ತೆಂಟು ಬಿದ್ದು ಮತ್ತು ಐದು ಓಪನ್ ಬಿದ್ದಮೇಲೆ ಐದು ಮನೆ ಬಂದರೆ ನಲವತ್ತೈದು. ಇದಕ್ಕೆ ತ್ರೀ ಡೌನ್ ಒನ್ ಡೌನ್ ಅಂತಂದು ಇಪ್ಪತ್ತೇಳು ಬಿದ್ದು ಮತ್ತು ಎರಡು ಓಪನ್ ಬಿದ್ದಮೇಲೆ ಎರಡು ಮನೆ ಬಂದರೆ ನಿಮಗೆ ಫಿಗರ್ ನಲವತ್ತೆರಡು. ಇಲ್ಲಿ ನಲವತ್ತೆರಡು ಇದೆ. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಗೇಮಲ್ಲಿ ಮುಗಿಸ್ತಾ ಇದ್ದೀನಿ. ಬಾಯ್.